ഈശ്വരന്റെ ചിന്തയിൽ മുഴുകി വളർന്നു.
ಸೇವೆಯ ವಿಷಯಗಳನ್ನ ನೀವೆಲ್ಲ ಕೇಳಿರ್ತೀರಾ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈ ಕ್ಯಾಂಪಿಗೂ ಕೂಡ ಬಂದಿರುವಂತಹ ಎಲ್ಲ ಸ್ವಯಂ ಸೇವಕರಿಗೂ ಕೂಡ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಅದು ಏನಂತ ಲೇಟರ್ ಆಗಿ ನಿಮಗೆ ಕೊಡ್ಬೇಕಾದ್ರೆ ಗೊತ್ತಾಗುತ್ತೆ. ಅದನ್ನ.
ವಿದ್ಯಾರ್ಥಿಗಳನ್ನ ವಿಡಿಯೋ ಅಪ್ಲೋಡ್ ಮಾಡುವ ಮೂಲಕ ಬಹಳ ಗ್ರ್ಯಾಂಡ್ ಸಕ್ಸಸ್ಗೆ ಅದು ಕಾರಣ ಆಗಿದೆ. ನಮಗೆಲ್ಲ ಇವತ್ತು ಗೊತ್ತಿದೆ, ವಿಕಸಿತ್ ಭಾರತದ ಪರಿಕಲ್ಪನೆಯನ್ನ ಕುವೆಂಪು ವಿಶ್ವವಿದ್ಯಾಲಯ ಬಹಳ ವಿಶಿಷ್ಟವಾಗಿ ಆಚರಿಸಿದೆ ಮತ್ತು ಅದನ್ನೆಲ್ಲ ಕೂಡ ನಿರಂತರವಾದ ಪ್ರೋತ್ಸಾಹವನ್ನು ಕೊಡುತ್ತಿರುವ ನಮ್ಮ ನಮ್ಮೆಲ್ಲರ ಪ್ರೀತಿಯ ಶ್ರೀ ಕಾರ್ತಿಕೇಯನ್ ಸರ್ ಅವರನ್ನ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ ಸರ್. Sir, guidance, For your presence, sir. Welcome you once. ಹೀಗೆ ಇರಲಿ ಸರ್, ಹೀಗಿದೆ ಸರ್ ಅಂತಂದ್ರೆ ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮಾಡಿ ಬೆಳಕಾಗಿ ನಿಂತಿರುವವರು ನನ್ನ ಪ್ರೀತಿಯ ಕುಲಸಚಿವರಾದ ಶ್ರೀ A L Manjunath, super time scale officer ಆಗಿದ್ದುಕೊಂಡು ನಮ್ಮ ವಿಶ್ವವಿದ್ಯಾಲಯವನ್ನ ಬಹಳ ಯಶಸ್ವಿಯಾಗಿ ಮುನ್ನಡೆಸುವಲ್ಲಿ ಬೇರೆ ಬೇರೆ ಸ್ಟೇಟ್ಗಳಿಂದ ಪ್ರೋಗ್ರಾಮ್ ಆಫೀಸರ್ಸ್ ಬಂದಿದ್ದೀರಿ. Pondicherry, Andhra Pradesh, Telangana, all my dear program officers.